ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಪೆಂಡ್ಯುಲಮ್ ಬಾಲದ ನಾಯಿ. ನಾನು ಮಿಡಲ್ ಸ್ಕೂಲ್ 4ನೇ ಕ್ಲಾಸಿಗೆ ಬರುವ ಹೊತ್ತಿಗೆ ಕನ್ನಡ ಪುಸ್ತಕಗಳನ್ನು ಓದುವ ಅಭ್ಯಾಸ ಕಾಯಿಲೆ ಎನ್ನುವಷ್ಟು ಬಲವಾಗಿ ಹಿಡಿದುಬಿಟ್ಟಿತ್ತು. ನಮ್ಮ ಮನೆಯಲ್ಲಿ ರಾಶಿ ರಾಶಿ ಪುಸ್ತಕಗಳಿದ್ದವು. ಅಲ್ಲದೆ ಕನ್ನಡದ ಎಲ್ಲ ಲೇಖಕರ ಪುಸ್ತಕಗಳ ಗೌರವ ಪ್ರತಿಗಳು ಪ್ರಕಟವಾದ ಕೂಡಲೇ ಅಣ್ಣನ ಅವಗಾಹನೆಗಾಗಿ ಬರುತ್ತಿದ್ದವು. ಅವನ್ನೆಲ್ಲ ಯಾವುದು ಏನೆಂದು ನೋಡದೆ ನಾನು ತೆಗೆದುಕೊಂಡು ಮನೆಯ ಯಾವುದೋ ಮೂಲೆಯಲ್ಲಿ ಓದುತ್ತಾ ಕುಳಿತು ಬಿಡುತ್ತಿದ್ದೆ. ಇಹಪರದ ಪರಿವೇ ಇಲ್ಲದೆ ಓದುತ್ತಾ ಕುಳಿತಿರುತ್ತಿದ್ದ ನನ್ನನ್ನು ಅಮ್ಮ ಹುಡುಕಿ ಎಬ್ಬಿಸಿ ಊಟಕ್ಕೆ ಕಳಿಸುತ್ತಿದ್ದರು. ಆಗೊಮ್ಮೆ ನನಗೆ ಕಾನೂರು ಹೆಗ್ಗಡತಿ ಸಿಕ್ಕಿತ್ತು. ಅದು ಕೂಡಲಿ ಚಿದಂಬರಂ ಅವರ ಕಾವ್ಯಾಲಯ ಪ್ರಕಾಶನದಿಂದ 4 ಭಾಗಗಳಲ್ಲಿ ಪ್ರಕಟವಾಗಿತ್ತು. ಅದನ್ನು ಯಾರು ಬರೆದರು ಎಂದು ಸಹ ತಿಳಿಯದೆ ನಾನು ಓದತೊಡಗಿದೆ. ನಾನು ಆವರೆಗೂ ನಮ್ಮೂರು ಕುಪ್ಪಳ್ಳಿಯನ್ನು ನೋಡಿರಲಿಲ್ಲ. ಆದರೂ ಅದನ್ನು ಓದುತ್ತಾ ಹೋದಂತೆ ನನಗೆ ಏನೋ ಒಂದು ಆತ್ಮೀಯ ಪರಿಚಿತ ಪ್ರಪಂಚ ಹೊಕ್ಕಂತೆನಿಸಿತು. ಅದರ ಕೊನೆಯ ಭಾಗ ಸಿಕ್ಕದೆ ಚಡಪಡಿಸಿ ಮನೆಯೊಳಗಿದ್ದ ಪುಸ್ತಕಗಳನ್ನೆಲ್ಲ ಅಡಿಮೇಲು ಮಾಡುತ್ತಿದ್ದಾಗ ಅಮ್ಮ ನನಗೆ ಅದನ್ನು ನಿಮ್ಮ ಅಣ್ಣನೇ ಬರೆದದ್ದು ಕಣೋ ಎಂದು ಹೇಳಿದರು. ನನಗಾಗ ಕಾಲ್ಪನಿಕ ಕತೆ, ನಿಜವಾದ ಸಂಗತಿ ಇವಕ್ಕೆಲ್ಲ ವ್ಯತ್ಯಾಸ ಗೊತ್ತಿರಲಿಲ್ಲ. ಪ್ರತಿಯೊಂದು ಕತೆ ಕಾದಂಬರಿಯೂ ಎಲ್ಲೋ ಯಾರಿಗೋ ಸಂಬಂಧಿಸಿದ ವಾಸ್ತವಿಕ ಘಟನೆಯೇ ಸರಿ ಎಂದು ದೃಢವಾಗಿ ಅನ್ನಿಸುತ್ತಿತ್ತು. ಅಣ್ಣ ಕಾನೂರು ಹೆಗ್ಗಡತಿಯಲ್ಲಿ ಬರೆದ ಶಿಕಾರಿಯ ವೃತ್ತಾಂತಗಳು, ಅಲ್ಲಿ ಬರುವ ಬೇಟೆ ನಾಯಿಗಳ ವರ್ಣನೆಗಳು ಇವನ್ನೆಲ್ಲ ನೋಡಿ ನನಗಾದ ರೋಮಾಂಚನವನ್ನು ಇವತ್ತಿಗೂ ಚೆನ್ನಾಗಿ ಜ್ಞಾಪಿಸಿಕೊಳ್ಳಬಲ್ಲೆ. ಅಣ್ಣ ನಮಗೆಲ್ಲ ಮಲಗುವಾಗ ಏನಾದರೂ ಕತೆಯನ್ನು ಹೇಳುತ್ತಿದ್ದರು. ನಾನು ಕಾನೂರು ಹೆಗ್ಗಡತಿಯನ್ನು ಓದಿದ ಮೇಲೆ ಕುಪ್ಪಳ್ಳಿಯ ಕತೆ ಹೇಳು ಎಂದು ಅಣ್ಣನನ್ನು ಪೀಡಿಸತೊಡಗಿದೆವು. ಪ್ರತಿದಿನವೂ ಕತೆ ಹೇಳುವ ಮೊದಲು ಚೈತ್ರನಿಗೂ ನನಗೂ ಜಗಳ. ಅಣ್ಣ ಯಾರ ಕಡೆಗೆ ತಿರುಗಿಕೊಂಡು ಕತೆಯನ್ನು ಹೇಳಬೇಕು ಎನ್ನುವುದರ ಬಗ್ಗೆ. ಅಂತೂ ಯಾರ ಕಡೆಗೋ ತಿರುಗಿಕೊಂಡು ಕತೆ ಹೇಳಲು ಶುರು ಮಾಡುತ್ತಿದ್ದರು. ಕತೆ ಕೇಳುವ ಕುತೂಹಲದಲ್ಲಿ ಜಗಳ ಅಡಗಿ ಹೋಗುತ್ತಿತ್ತು. ಅಣ್ಣನಿಗೆ ಕತೆ ಹೇಳುವುದಕ್ಕಿಂತ ಹೆಚ್ಚಾಗಿ ನಮ್ಮ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಕತೆಯನ್ನು ಮುಂದುವರಿಸುವುದೇ ಬಹಳ ತ್ರಾಸದಾಯಕವಾಗುತ್ತಿತ್ತು. ಕುಪ್ಪಳ್ಳಿಯಲ್ಲಿ ಸಾಕಿದ್ದ ಧೀರಗಂಭೀರ ಶಿಕಾರಿ ನಾಯಿಗಳು, ಅವುಗಳೊಡನೆ ಅಣ್ಣ ಮತ್ತು ಪುಟ್ಟಣ್ಣ ಇಬ್ಬರು ಮಾಡಿದ ಅನೇಕ ಶಿಕಾರಿಯನ್ನು ಕೇಳುತ್ತಾ ನಮಗೆ ನಾವು ನಾಯಿಯನ್ನು ಸಾಕಿಲ್ಲದರ ಬಗ್ಗೆ ತುಂಬ ಬೇಸರವು ಶುರುವಾಯಿತು. ಅವತ್ತಿನಿಂದ ನಾವು ನಾಯಿಯನ್ನು ಸಾಕೋಣ ಎಂದು ಅಣ್ಣನನ್ನು ಸತತವಾಗಿ ಪೀಡಿಸಲು ಶುರು ಮಾಡಿದೆವು. ನಮ್ಮ ನಾಯಿ ಸಾಕಬೇಕೆಂಬ ಹಂಬಲವನ್ನೇನೋ ಅಣ್ಣ ಸಹಾನುಭೂತಿಯುತವಾಗಿಯೇ ಪರಿಶೀಲಿಸಿದರು. ಬಹುಶಃ ಅವರಿಗೂ ಆಸೆ ಇತ್ತೋ ಏನೋ. ಆದರೆ ಮೈಸೂರಿನಲ್ಲಿ ಕಾಡೂ ಇಲ್ಲ, ತೋಟ ಗದ್ದೆಗಳ ವಿಸ್ತಾರ ಬಯಲೂ ಇಲ್ಲ. ಇಲ್ಲಿ ನಾಯಿಯನ್ನು ಸಾಕಿದರೆ ಅವು ಬೀದಿ ನಾಯಿಗಳ ಥರ ತಿರುಗಿಕೊಂಡು ಹಾಳಾಗಿ ಹೋಗುತ್ತದೆ ಎಂದು ನಿರಾಕರಿಸಿದರು. ನಮಗೆ ನಾಯಿ ಸಾಕಲಾಗದ ಹಾಳೂರೆಂದು ಮೈಸೂರಿನ ಬಗ್ಗೆ ಬೇಜಾರಾಯಿತು. ನಮ್ಮ ಮನೆಯ ಹತ್ತಿರ ಸಿ.ಕೆ. ರಾಮ ಎಂಬ ಒಬ್ಬ ಓರಗೆಯ ಹುಡುಗ ಇದ್ದ. ಅವನ ತಂದೆ ಸ್ಯಾನಿಟೋರಿಯಂ ಆಸ್ಪತ್ರೆಯಲ್ಲಿ ವಾರ್ಡ್ ಬಾಯ್ ಕೆಲಸವನ್ನು ಮಾಡುತ್ತಿದ್ದರು. ನಮ್ಮ ಮನೆಯ ಸುತ್ತಮುತ್ತ ಬರೀ ಬ್ರಾಹ್ಮಣರ ಮನೆಗಳು, ಒಬ್ಬರು ನಾಯಿಯನ್ನು ಸಾಕಿರಲಿಲ್ಲ. ಆದರೆ ಸಿ.ಕೆ. ರಾಮನ ಮನೆಯಲ್ಲಿ ಒಂದು ಕಂತ್ರಿ ನಾಯಿ ಇತ್ತು. ಅದು ಯಾವತ್ತಾದರೂ ಒಂದು ಮರಿಯನ್ನು ಹಾಕಿದರೆ ನಮಗೆ ಒಂದು ಮರಿಯನ್ನು ಕೊಡುತ್ತೇನೆ ಎಂದು ಆಶ್ವಾಸನೆಯನ್ನು ನೀಡಿದ್ದ.
ಆದರೆ ಅಣ್ಣನಿಗೆ ವಿಚಾರವನ್ನು ಹೇಳಿದಾಗ ಅಣ್ಣ ಮಾತ್ರ ಅವೆಲ್ಲ ಕಂತ್ರಿ ನಾಯಿಗಳು, ಅವನ್ನೆಲ್ಲ ಮನೆಯೊಳಗೆ ತಂದಿರಿ ಎಂದು ಹೆದರಿಸಿದರು. ನಾವು ಸಿ.ಕೆ. ರಾಮನ ಹತ್ತಿರ ಕಂತ್ರಿ ನಾಯಿಯನ್ನು ಸಾಕುವುದರ ಬಗ್ಗೆ ಅಣ್ಣ ಎತ್ತಿರುವ ತಕರಾರನ್ನು ವಿವರಿಸಿದೆವು. ನಮಗೆ ಕಂತ್ರಿ ನಾಯಿಗೂ ಜಾತಿ ನಾಯಿಗೂ ಏನು ವ್ಯತ್ಯಾಸವೆಂದು ಸರಿಯಾಗಿ ಗೊತ್ತಿರಲಿಲ್ಲ. ನಾವು ಸಿ.ಕೆ. ರಾಮನ ನಾಯಿ ಜಾತಿ ನಾಯಿಯೋ ಕಂತ್ರಿ ನಾಯಿಯೋ ಎಂದು ತಿಳಿಯಲು ನಮ್ಮ ಇನ್ನೊಬ್ಬ ಮಿತ್ರನಾದ ಬಿವಿಯ ಹತ್ತಿರ ಸಲಹೆಯನ್ನು ಕೇಳಿದೆವು. ಬಿವಿ ಜಾತಿ ನಾಯಿಗೂ ಕಂತ್ರಿ ನಾಯಿಗೂ ಇರುವ ವ್ಯತ್ಯಾಸವನ್ನು ತಿಳಿಸಲು ಸುಲಭೋಪಾಯವನ್ನು ನೀಡಿದ. ಅದೇನೆಂದರೆ, ಜಾತಿ ನಾಯಿಯ ಕಿವಿಗಳನ್ನು ಹಿಡಿದು ಎತ್ತಿದರೆ ಅದು ಕೂಗುವುದಿಲ್ಲವೆಂದು, ಕಂತ್ರಿ ನಾಯಿಯಾದರೆ ಕೂಗಿಕೊಳ್ಳುತ್ತದೆ ಎಂದು ಹೇಳಿದ. ಅಷ್ಟಲ್ಲದೆ ಕಂತ್ರಿ ನಾಯಿಗಳ ಬಾಲವನ್ನು ಕತ್ತರಿಸಿ ಅವುಗಳನ್ನು ಸುಲಭವಾಗಿ ಜಾತಿ ನಾಯಿಗಳಾಗಿ ಪರಿವರ್ತಿಸಬಹುದೆಂದು ಹೇಳಿದ. ರೈಲ್ವೆ ಕ್ವಾರ್ಟರ್ಸ್ನಲ್ಲಿ ವಾಸವಾಗಿದ್ದ ಅವರ ಚಿಕ್ಕಪ್ಪ ದಿನಾ ಸಂಜೆ ಮೊಂಡು ಬಾಲದ ಜಾತಿ ನಾಯಿಯೊಂದನ್ನು ವಾಕಿಂಗ್ ಕರೆದುಕೊಂಡು ಹೋಗುತ್ತಿದ್ದುದನ್ನು ನಾವು ನೋಡಿದ್ದೆವು. ಆದ್ದರಿಂದ ಕಂತ್ರಿ ನಾಯಿಯನ್ನು ಜಾತಿ ನಾಯಿ ಮಾಡಲು ಬಿವಿ ಸೂಚಿಸಿದ ಮಾರ್ಗ ಸರಿಯೆಂದೇ ನಮಗನ್ನಿಸಿತು. ಸಿ.ಕೆ. ರಾಮ ನಾಯಿ ಆಗಲೇ ಸಾಕಷ್ಟು ದೊಡ್ಡದಿದ್ದರಿಂದ ಅದರ ಕಿವಿಯನ್ನು ಎತ್ತಿ ಹಿಡಿದು ಅದು ಜಾತಿ ನಾಯಿಯೋ ಕಂತ್ರಿ ನಾಯಿಯೋ ಎಂದು ಪರೀಕ್ಷಿಸುವಷ್ಟು ಶಕ್ತಿ ನಮಗಿರಲಿಲ್ಲ. ಆದ್ದರಿಂದ ನಮಗೆ ಇನ್ನುಳಿದ ಮಾರ್ಗ ಒಂದೇ, ಅದರ ಬಾಲವನ್ನು ಕತ್ತರಿಸಿ ಅದನ್ನು ಜಾತಿ ನಾಯಿಯಾಗಿ ಪರಿವರ್ತಿಸುವುದು. ಒಂದು ಭಾನುವಾರ ಸಿ.ಕೆ. ರಾಮ ಅದನ್ನು ಕುತ್ತಿಗೆಗೆ ಹಗ್ಗವನ್ನು ಕಟ್ಟಿಕೊಂಡು ನಮ್ಮ ಮನೆಗೆ ಎಳೆದುಕೊಂಡು ಬಂದ. ಅಣ್ಣ ಅಮ್ಮ ಎಲ್ಲ ಊಟ ಮಾಡಿ ಮಲಗಿದ್ದರು. ರಾಮನ ನಾಯಿಯ ಬಾಲವನ್ನು ಕತ್ತರಿಸಿ ಅದನ್ನು ಮತಾಂತರಗೊಳಿಸಲು ಅದೇ ಒಳ್ಳೆಯ ಸಮಯವೆಂದು ನಾವು ತೀರ್ಮಾನಿಸಿದ್ದೆವು. ಆದರೆ ನಮ್ಮ ನಿರ್ಣಯ ಕೃತಿಗೊಳಿಸಲು ಹೊರಟಾಗ ನಮಗೆ ಅನೇಕ ಸಂದೇಹಗಳು ತಲೆದೋರಿದವು. ಮೊದಲನೇದಾಗಿ ಅದರ ಬಾಲವನ್ನು ಕತ್ತರಿಸುವುದು ಹೇಗೆಂದು ತೋಚಲಿಲ್ಲ. ಅದನ್ನು ಬ್ಲೇಡ್ನಲ್ಲಿ ಕುಯ್ಯಬೇಕೋ ಕತ್ತರಿಯಲ್ಲಿ ಕತ್ತರಿಸುವುದೋ ತಿಳಿಯದೆ ಹೋಯಿತು. ಅಷ್ಟು ದಪ್ಪ ಇರುವ ಬಾಲವನ್ನು ನಮ್ಮಂತಹ ಚಿಕ್ಕ ಹುಡುಗರ ಕೈಲಿ ಕತ್ತರಿಸುವುದು ಕಷ್ಟವೆಂದೆನಿಸಿತು. ಎರಡನೇ ಸಂದೇಹ ಎಂದರೆ ಸುಮಾರು ಅರ್ಧ ಮಾರು ಇರುವ ಬಾಲವನ್ನು ಎಲ್ಲಿಗೆ ಕತ್ತರಿಸುವುದು ಎಂದು. ತುಂಬ ಹೊತ್ತು ಸಮಾಲೋಚನೆ ಮಾಡಿ ಅನಂತರ ಅದಕ್ಕೂ ಬೀವಿಯನ್ನೇ ಕೇಳಬೇಕೆಂದು ನಿರ್ಧರಿಸಿ ಅವತ್ತು ರಾಮನಾಯಿಯ ಮತಾಂತರವನ್ನು ಮುಂದೂಡಿದೆವು. ನಮಗಿಂತ ಒಂದೆರಡು ವರ್ಷ ಹಿರಿಯನಾದ ಬೀವಿಗೆ ನಮ್ಮ ಅನುಮಾನಗಳನ್ನು ಹೇಳಿದಾಗ ನಮ್ಮ ಸಮಸ್ಯೆಗಳನ್ನು ತೀರಾ ಕ್ಷುಲ್ಲಕವಾಗಿ ಪರಿಗಣಿಸಿ ಅವನ ಚಿಕ್ಕಪ್ಪನ ಮನೆಯ ನಾಯಿಯ ಬಾಲವನ್ನು ಕತ್ತರಿಸಿದ್ದನ್ನು ಅವನು ನೋಡಿರುವುದರಿಂದ ತಾನೇ ಬಂದು ಸಿ.ಕೆ. ರಾಮ ನಾಯಿಯ ಬಾಲವನ್ನು ಕತ್ತರಿಸಿಕೊಡುತ್ತೇನೆ ಎಂದು ಹೇಳಿದ. ರಾಮನ ತಾಯಿ ಮಹಾ ಗಯ್ಯಾಳಿ ಹೆಂಗಸಾದ್ದರಿಂದ ಅದನ್ನು ಮತ್ತೆ ನಮ್ಮ ಮನೆಗೆ ಕರೆತರಬೇಕೆಂದು ಹೇಳಿದ. ಭಾನುವಾರ ಬೀವಿ ಬಂದ. ನಮ್ಮ ಮನೆಯ ಹಿಂಭಾಗದಲ್ಲಿ ಗಲ್ಲಿಯ ಕಡೆಗೆ ಒಂದು ಚಿಕ್ಕ ಬಾಗಿಲಿತ್ತು. ಒಂಟಿಕೊಪ್ಪಲಿನ ಎಲ್ಲ ಹಳೆಯ ಮನೆಗಳಲ್ಲಿಯೂ ಮನೆಯ ಹಿಂಭಾಗದಲ್ಲಿ ಗಲ್ಲಿಯ ಕಡೆಗೆ ಒಂದು ಚಿಕ್ಕ ಬಾಗಿಲಿರುವುದು ನೋಡಬಹುದು. ಅವೆಲ್ಲ ಮಲ ಸಾಗಿಸುವ ಜಾಡಮಾಲಿಗಳು ಮುಂಭಾಗದಲ್ಲಿ ಓಡಾಡದೆ ಹಿಂದಿನಿಂದಲೇ ತಿರುಗಾಡಲೆಂದು ಮಾಡಿದ ಬಾಗಿಲುಗಳು. ನಾವು ಚಿಕ್ಕವರಿದ್ದಾಗ ಅಪ್ಪ ಅಮ್ಮನ ಕಣ್ಣಿಗೆ ಬೀಳದಂತೆ ಕದ್ದು ಓಡಲು ಈ ಬಾಗಿಲನ್ನು ಉಪಯೋಗಿಸುತ್ತಿದ್ದೆವು. ಸಿ.ಕೆ. ರಾಮ ಅಲ್ಲಿಗೆ ನಾಯಿಯನ್ನು ಕರೆದುಕೊಂಡು ಬಂದ. ಗಲ್ಲಿಯ ಓಣಿಯ ಮೇಲೆ ಒಂದು ನಲ್ಲಿಯ ಪೈಪು ಹಾಕಿದ್ದರು. ಬೀವಿ ಬಂದವನೇ ನಮ್ಮ ಹತ್ತಿರ ಕತ್ತಿಯನ್ನು ಇಸಿದುಕೊಂಡು ನಾಯಿಯ ಬಾಲವನ್ನು ಆ ಪೈಪಿನ ಮೇಲಿಟ್ಟು ಕಡಿದೇ ಬಿಟ್ಟ.
ಆವರೆಗೂ ನಮ್ಮೊಡನೆ ಬಾಲವಲ್ಲಾಡಿಸುತ್ತಾ ವಿಶ್ವಾಸದಿಂದ ಇದ್ದ ನಾಯಿ ಬಾಲಕ್ಕೆ ಏಟು ಬಿದ್ದೊಡನೆ ಕೋಪಾವೇಶದಿಂದ ನಮ್ಮ ಮೇಲೆ ಹಾರಿ ಕಚ್ಚಲು ಬಂದದ್ದಲ್ಲದೆ ಬಾಲದ ನೋವಿಗೆ ಆರ್ತನಾದವನ್ನು ಮಾಡುತ್ತಾ ಗಲ್ಲಿಯ ಬಾಗಿಲಿನಿಂದ ಮನೆಯೊಳಗೆ ನುಗ್ಗಿ ಹತ್ತಿರದಲ್ಲೇ ಇದ್ದ ಬಚ್ಚಲು ಮನೆಯೊಳಗೆ ಹೊಕ್ಕು ಕುಳಿತು ಬಿಟ್ಟಿತು. ಒಲೆಯೊಳಗೆ ಬರೀ ಬೂದಿಯೇ ಇದ್ದುದರಿಂದ ಅದಕ್ಕೇನೂ ಆಗಲಿಲ್ಲ. ನಮ್ಮದು ಎಷ್ಟೊಂದು ಮೊಂಡು ಕತ್ತಿ ಎಂದರೆ ಅದರ ಬಾಲ ತುಂಡಾಗುವುದಿರಲಿ, ಅದರ ಬಾಲಕ್ಕೆ ಗಾಯ ಸಹ ಆಗಲಿಲ್ಲ. ಮನೆಯ ಹಿಂದುಗಡೆ ನಾಯಿಯ ಕಿರುಚಾಟ ಕೇಳಿ ಅಮ್ಮ ಮತ್ತು ಅಣ್ಣ ಎದ್ದು ಓಡಿ ಬಂದರು. ಮನೆಯಲ್ಲಿನ ದೊಡ್ಡವರೆಲ್ಲ ಎದ್ದದ್ದು ನೋಡಿ ಕತ್ತಿಯನ್ನು ಒಳಗಿಟ್ಟು ಬೀವಿಯು ರಾಮನು ಓಡಿ ಹೋದರು. ಅಣ್ಣ ಬಂದಾಗ ನಾನು ಮತ್ತು ಚೈತ್ರ ಇಬ್ಬರೇ ನಿಂತಿದ್ದೆವು. ಅಣ್ಣನ ಕೈಯಲ್ಲಿದ್ದ ಬೆತ್ತವನ್ನು ನೋಡಿ ನಡೆದುದೇನೆಂದು ಹೇಳಿದರೆ ಬೆತ್ತದ ಏಟು ತಿನ್ನಬೇಕಾಗುತ್ತದೆ ಎಂದು ಹೆದರಿ ನಾನು ರಾಮ ಇಬ್ಬರು ಮಾತಾಡುತ್ತಾ ಇರಬೇಕಾದರೆ ಅವನ ನಾಯಿ ಬಂದು ಖಾಲಿ ಇದ್ದ ಬಚ್ಚಲು ಮನೆಯೊಳಗೆ ಸೇರಿಕೊಂಡು ಬಿಟ್ಟಿದೆ ಎಂದು, ಹೊರಗೆಳೆಯಲು ಹೋದರೆ ಕಚ್ಚಲಿಕ್ಕೆ ಬರುತ್ತದೆ ಎಂದು ಸುಳ್ಳನ್ನು ಹೇಳಿದೆ. ತೆರೆದುಕೊಂಡಿದ್ದ ಗಲ್ಲಿಯ ಬಾಗಿಲು, ಓಡಿ ಹೋಗಿದ್ದ ಸಿ.ಕೆ. ರಾಮ, ನಮ್ಮ ಗಾಬರಿಯ ಮೋರೆ ಇವನ್ನೆಲ್ಲ ನೋಡಿ ಅಣ್ಣನಿಗೆ ನಾವು ನಟಿಸುತ್ತಿರುವಷ್ಟು ಮುಗ್ಧರಲ್ಲ ಎನಿಸಿತು. ಅಣ್ಣನು ನಾಯಿಯನ್ನು ಹೊರಗೆ ಓಡಿಸಲು ಯತ್ನಿಸಿದರು. ಆದರೆ ನಾಯಿ ಬಚ್ಚಲು ಒಲೆಯ ರಕ್ಷಣೆಯಿಂದ ಹೊರಬರಲು ನಿರಾಕರಿಸಿ ಅಣ್ಣನಿಗೂ ಗುರ್ರೆಂದು ಹಲ್ಲು ತೋರಿಸುತ್ತಾ ಹೆದರಿಸಿತು. ನಾವು ಏನೋ ತೊಂದರೆಯನ್ನು ಮಾಡಿದ್ದರಿಂದ ಅದು ಆತ್ಮರಕ್ಷಣೆಗಾಗಿ ಬಚ್ಚಲು ಒಲೆಯಲ್ಲಿ ನುಗ್ಗಿ ಕುಳಿತಿದೆ ಎಂದು ಅಣ್ಣನಿಗೆ ಅನುಮಾನ ಬಂದರೂ ನಾಯಿಯ ಬೊಬ್ಬೆಯನ್ನು ತನಿಖೆ ಮಾಡಿ ಸತ್ಯಶೋಧನೆ ಮಾಡಬೇಕಾದಷ್ಟು ಮುಖ್ಯ ವಿಷಯವಾಗಿ ತೋರಲಿಲ್ಲ. ಆದ್ದರಿಂದ ಓದಿಕೊಳ್ಳ್ರೋ ಹೋಗಿ ಎಂದರೆ ಇಲ್ಲಿ ಬಂದು ಚೇಷ್ಟೆ ಮಾಡ್ತಿದ್ದೀರಾ ಎಂದು ಬೆತ್ತದಿಂದ ನಾಲ್ಕನ್ನು ಬಾರಿಸಿದರು. ಆಮೇಲೆ ನಾಯಿ ಕೊಂಚ ಹೊತ್ತು ಕಳೆದರೆ ಅದಾಗೆ ಹೋಗುತ್ತೆ, ನೀವು ನಡೀರಿ ಎಂದು ಜೋರು ಮಾಡಿದರು. ನಾವಿಬ್ಬರು ಸದ್ಯ ಇಷ್ಟಕ್ಕೆ ಈ ಹಗರಣ ಮುಕ್ತಾಯವಾಯಿತಲ್ಲ ಎಂದು ಬೇಗ ಜಾಗವನ್ನು ಖಾಲಿ ಮಾಡಿದೆವು. ಆದರೆ ಅದು ಮುಕ್ತಾಯವಾಗಲಿಲ್ಲ. ಮಾರನೆಯ ದಿನವೇ ಸಿ.ಕೆ. ರಾಮನ ತಾಯಿ ನಮ್ಮ ನಾಯಿಯ ಬಾಲವನ್ನು ನಿಮ್ಮ ಮಕ್ಕಳು ಮುರಿದಿದ್ದಾರೆ ಎಂದು ಅಮ್ಮನ ಹತ್ತಿರ ಪುಕಾರನ್ನು ತೆಗೆದುಕೊಂಡು ನಾಯಿಯನ್ನು ಎಳೆದುಕೊಂಡು ಬಂದರು. ಬಿವಿಯ ಏಟಿಗೆ ಅದರ ಬಾಲಕ್ಕೆ ಗಾಯ ಆಗದಿದ್ದರೂ ಬಾಲದ ಮೂಳೆ ಮುರಿದೋ ಅಥವಾ ಕುಣಿಕೆ ತಪ್ಪಿಯೋ ಅದರ ಬಾಲ ಅರೆಮುರಿದ ಕಡ್ಡಿಯಂತೆ ಅಸಹ್ಯವಾಗಿ ಜೋಲಾಡುತ್ತಿತ್ತು. ನಾಯಿಯ ಬಾಲ ಅಲ್ಲಾಡಿಸಿದರೆ ಅದರ ತುಂಡಾದ ಬಾಲ ಗಡಿಯಾರದ ಪೆಂಡ್ಯುಲಮ್ ರೀತಿಯಲ್ಲಿ ಅಲ್ಲಾಡುತ್ತಿದ್ದವು. ರಾಮ ಹೊಡೆತವನ್ನು ತಪ್ಪಿಸಿಕೊಳ್ಳಲು ನಮ್ಮ ಮೇಲೆ ತಪ್ಪನ್ನು ಹೊರಿಸಿದ್ದರಿಂದ ನಾವು ಅನಿವಾರ್ಯವಾಗಿ ನಡೆದದ್ದೇನೆಂದು ಹೇಳಬೇಕಾಯಿತು. ರಾಮ ನಾಯಿಯನ್ನು ಜಾತಿ ನಾಯಿ ಮಾಡಿಕೊಡಲು ಬೀವಿ ಮಾಡಿದ ಕೆಲಸವೆಂದು ನಾವು ತಪ್ಪನ್ನು ಅವರಿಬ್ಬರ ಮೇಲೆ ಹೊರಿಸಿದೆವು. ಅದನ್ನು ಜಾತಿ ನಾಯಿ ಮಾಡಬೇಕೆಂಬ ಚಿತಾವರಣೆಗೆ ನಾನೇ ಮೂಲ ಕಾರಣವೆನ್ನುವುದನ್ನು ಮಾತ್ರ ನಾನು ಹೇಳಲೇ ಇಲ್ಲ. ಬೀವಿಯನ್ನು ಅಣ್ಣ ಕರೆಸಿ ಆ ನಾಯಿಯ ಬಾಲವನ್ನೇಕೆ ಮುರಿದೆ ಎಂದು ಕೇಳಿದಾಗ ಅವನು ಅದನ್ನು ಮುರಿದಿಲ್ಲವೆಂದು, ನಾನೇ ಕತ್ತಿಯನ್ನು ಕೊಟ್ಟು ಅದನ್ನು ಕತ್ತರಿಸಲು ಹೇಳಿದ್ದೇನೆಂದು ನನ್ನ ಮೇಲೆ ಚಾಡಿಯನ್ನು ಹೇಳಿದ.
ನಾನು ಅವನಿಗೆ ಮನೆಯ ಕತ್ತಿಯನ್ನು ಒದಗಿಸಿದ ಸಾಕ್ಷಿಗಳು ಇದ್ದುದರಿಂದ ಅವನ ಮಾತನ್ನು ನಂಬಿದ ಅಣ್ಣ ವಿನಾಕಾರಣ ಆ ನಾಯಿಯ ಬಾಲವನ್ನು ಜೋತಾಡುವಂತೆ ಮಾಡಿದ್ದೇಕೆ ಎಂದು ನನಗೆ ನಾಲ್ಕನ್ನು ಬಿಗಿದರು. ಅದನ್ನು ಜಾತಿ ನಾಯಿ ಮಾಡಿ ಅನಂತರ ಅದರ ಮರಿಯನ್ನು ತಂದು ಸಾಕಬೇಕೆಂಬ ಯೋಚನೆಯಿಂದ ಇಷ್ಟೆಲ್ಲ ಶುರುವಾಯಿತೆಂದು ವಿವರಿಸುವುದು ನನ್ನ ವಯಸ್ಸಿನ ವಾಕ್ಸಾಮರ್ಥ್ಯಕ್ಕೆ ಮೀರಿದ್ದಾಗಿತ್ತು. ಆದ್ದರಿಂದ ಬಾಲವನ್ನು ಕತ್ತರಿಸಿದರೆ ಜಾತಿ ನಾಯಿಯಾಗುತ್ತದೆ ಎಂದು ಬಿವಿಯೇ ಹೇಳಿದ ಎಂದು ನಾನು ನನ್ನ ವಿತಂಡವಾದವನ್ನು ಮಂಡಿಸಿದೆ. ಅದರಿಂದೆಲ್ಲ ನಮ್ಮ ತಂದೆಯವರಿಗೆ ನಡೆದದ್ದು ಏನೆಂಬುದರ ಬಗ್ಗೆ ಸ್ಪಷ್ಟವಾದ ಚಿತ್ರಣ ಸಿಕ್ಕಿತೆಂದು ಹೇಳಲಾಗುವುದಿಲ್ಲ. ಆದರೆ ಸ್ಥೂಲವಾಗಿ ನಮ್ಮ ನಾಯಿ ಸಾಕುವ ಚಪಲದ ದೆಸೆಯಿಂದ ಇದೆಲ್ಲ ನಡೆಯುತ್ತಿದೆ ಎಂದು ಅವರಿಗನ್ನಿಸಿರಬಹುದು. ಈ ನಡುವೆ ನಮ್ಮ ಸುಕೃತವೆಂಬಂತೆ ಮನೆಗೆ ಒಂದು ದಿನ ಒಬ್ಬ ಕಳ್ಳ ನುಗ್ಗಿದ. ಅಂತಹ ದರೋಡೆಯನ್ನೇನೂ ಅವನು ಮಾಡದಿದ್ದರೂ ನಮ್ಮ ಸ್ಟೋರ್ ರೂಮ್ನ ಬೀಗವನ್ನು ಒಡೆದು ಕೆಲವು ವಸ್ತುಗಳನ್ನು, ಮನೆ ಹಿಂಭಾಗದಲ್ಲಿದ್ದ ಲೈಟು, ಬಲ್ಬು, ನಲ್ಲಿ ಇತ್ಯಾದಿಗಳನ್ನು ಕದ್ದೊಯ್ದಿದ್ದ. ನನಗೆ ಅವನು ಏನೇನು ಕದ್ದಿದ್ದ ಎನ್ನುವುದರ ವಿವರಗಳು ನೆನಪಿಲ್ಲ. ಬೆಳಗ್ಗೆ ಎದ್ದಾಗ ಸ್ಟೋರ್ನ ಬೀಗ ಮುರಿದು ಬಿದ್ದದ್ದು, ಅಕ್ಕಿಯ ಚೀಲ ರೂಮ್ನ ಹೊರಗೆ ಬಿದ್ದದ್ದು, ಅಣ್ಣ ಪೊಲೀಸ್ ಪೇದೆಯೊಂದಿಗೆ ಮಾತಾಡುತ್ತಿದ್ದದ್ದು ನೆನಪಿಗೆ ಬರುತ್ತದೆ. ಅಣ್ಣ ಒಬ್ಬ ಆಚಾರಿಯನ್ನು ಕರೆದುಕೊಂಡು ಬಂದು ಸ್ಟೋರಿಗೆ ಬಲವಾದ ಚಿಲಕದ ಬೀಗವನ್ನು ಹಾಕಿಸಿ ಬಂದೋಬಸ್ತ್ ಮಾಡಿಸಿದರು. ಆದರೂ ಆಚಾರಿ ಕೆಲಸ ಮಾಡುತ್ತಾ ಎಂಥ ಬೀಗವನ್ನು ಹಾಕಿದರೂ ಕಳ್ಳರು ಮುರಿಯುತ್ತಾರೆ ಎಂದು ಹೇಳಿ ಕಳ್ಳರನ್ನು ತಡೆಗಟ್ಟಲು ಒಳ್ಳೆ ನಾಯಿಯನ್ನು ಸಾಕುವುದು ಅತ್ಯುತ್ತಮ ಉಪಾಯವೆಂದು ಸಲಹೆಯನ್ನು ಕೊಟ್ಟ. ಇವೆಲ್ಲದರ ಪರಿಣಾಮವಾಗಿ ಅಣ್ಣ ನಾವು ಒಂದು ನಾಯಿಯನ್ನು ಸಾಕೋಣವೆಂದು ತೀರ್ಮಾನಿಸಿದರು. ಶಿವಮೊಗ್ಗದ ನಮ್ಮ ಅಜ್ಜನ ಮನೆಯಲ್ಲಿ ಟಿಪ್ಪು, ಮಾಂಬಿ, ಡೂಲಿ ಮೊದಲಾದ ನಾಯಿಗಳಿದ್ದವು. ಅವುಗಳಲ್ಲಿ ಯಾವುದಾದರೂ ಒಂದು ಮರಿ ಹಾಕಿದರೆ ಒಂದು ಮರಿಯನ್ನು ತರಿಸೋಣವೆಂದು ನಿರ್ಧರಿಸಿದರು.